ಎಲ್ಲರಿಗೂ ನಮಸ್ಕಾರ. ನಾನು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಜನಪದ ಕಾವ್ಯ ಸಿಸು ಮಕ್ಕಳಿಗೊಲಿದ ಮಾದೇವ ಈ ಕಾವ್ಯ ಭಾಗದ ಬಹು ಆಯ್ಕೆ ಪ್ರಶ್ನೆಗಳು ಇದನ್ನು ನೋಡ್ ನೋಡ್ತಾ ಇರಿ ವಿದ್ಯಾರ್ಥಿಗಳೇ. ಮೊದಲ ಪ್ರಶ್ನೆ, ಮಾದೇವ ಎಲ್ಲಿ ಹೊರಗಿದ್ದಾನೆ? ಉತ್ತರ: ಅ ಮೂಡಲ ಮಲೆ, ಆ ಪಡುವಲ ಮಲೆ, ಇ ತೆಂಕಣ ಮಲೆ, ಇ ಬಡಗಣ ಮಲೆ. ಉತ್ತರ ಅ ಮೂಡಲ ಮಲೆ, ಅಂದರೆ ಪೂರ್ವ ದಿಕ್ಕು. ಎರಡನೇ ಪ್ರಶ್ನೆ, ಇವಳ ಮಕ್ಕಳನ್ನು ಮಾದೇವ ದತ್ತುವಾಗಿ ಪಡೆದನು. ಅ ದೇವರಮ್ಮ, ಆ ನೀಲಮ್ಮ, ಇ ಸಂಕಮ್ಮ, ಇ ವೆಂಕಮ್ಮ. ಉತ್ತರ ಇ ಸಂಕಮ್ಮ. ಮೂರನೇ ಪ್ರಶ್ನೆ, ಶಿಶು ಮಕ್ಕಳು ಹೂ ತರಲು ಹೋಗಿದ್ದ ಕಾಡಿನ ಸ್ಥಳ. ಅ ಕಾಡಹಳ್ಳ, ಆ ನೀರಹಳ್ಳ, ಇ ಅಡ್ಡಹಳ್ಳ, ಇ ಕಡ್ಡಿಹಳ್ಳ. ಉತ್ತರ ಇ ಕಡ್ಡಿಹಳ್ಳ. ನಾಲ್ಕನೇ ಪ್ರಶ್ನೆ, ಮಾದೇವ ಶಿಶುಮಕ್ಕಳ ಸತ್ಯ ನೋಡಲು ಏನು ಮಾಡಬೇಕೆನ್ನುತ್ತಾನೆ? ಉತ್ತರ ಅ ಅವರಿಗೆ ಬಹುಮಾನ ಕೊಡಬೇಕು, ಆ ಅವರಿಗೆ ಸತ್ಕಾರ ಮಾಡಬೇಕು, ಇ ಅವರನ್ನು ತ್ಯಜಿಸಬೇಕು, ಈ ಅವರನ್ನು ಪರೀಕ್ಷಿಸಬೇಕು. ಉತ್ತರ ಇ ಅವರನ್ನು ಪರೀಕ್ಷಿಸಬೇಕು. ಐದನೆಯ ಪ್ರಶ್ನೆ, ಮಳೆಯನ್ನು ಕಳುಹಿಸು ಎಂದು ಮಾದೇವ ಇವನಿಗೆ ಹೇಳುತ್ತಾನೆ. ಉತ್ತರ ನೋಡಿ, ಅ ವಾಸುದೇವ, ಆ ದೇವೇಂದ್ರ, ಇ ಗುಡುಗಾಜಮ್ಮ, ಈ ಬೊಮ್ಮದೇವ. ಉತ್ತರ ಆ ದೇವೇಂದ್ರ. ಆರನೆಯ ಪ್ರಶ್ನೆ, ಎಂತಹ ಸುಂಟರ ಗಾಳಿ ಕಳಿಸಲು ಮಾದೇವ ವಾಯುದೇವನಿಗೆ ಕೇಳುತ್ತಾನೆ? ಉತ್ತರ ಅ ಕಾಡೆಲ್ಲ ತಿರುಗುವಂತ, ಆ ಊರೆಲ್ಲ ತಿರುಗುವಂತ, ಈ ಜಗತ್ತೆಲ್ಲ ಬುಗುರಿ ತಿರುಗುವಂತ, ಈ ನಾಡೆಲ್ಲ ತಿರುಗುವಂತ. ಉತ್ತರ ಇ ಜಗತ್ತೆಲ್ಲ ಬುಗುರಿ ತಿರುಗುವಂತ. ಏಳನೆಯ ಪ್ರಶ್ನೆ, ಈ ಕೆಂಡಗಣ್ಣಯ್ಯನ ಮಾತಿಗೆ ನೀವುತ್ರ ಹೇಳಿರೋ ಏನ್ರಪ್ಪ, ಒಪ್ಪಿಕೊಂಡೋ ಮಾದೇವ ನೀವೊಪ್ಪುದಂಗೆ ಮಾಡುತ್ತೀವಿ. ಈ ಸಾಲುಗಳಲ್ಲಿ ಬರುವ ಕೆಂಡಗಣ್ಣಯ್ಯ ಮತ್ತು ಅವನ ಮಾತಿಗೆ ಒಪ್ಪಿದವರು ಕ್ರಮವಾಗಿ ಯಾರು? ಅ ವಾಸುದೇವ ದೇವತೆಗಳು, ಆ ಮಾದೇವ ದೇವತೆಗಳು, ಇ ಶಿವ ದೇವತೆಗಳು, ಈ ಬೇಡರ ಕನ್ನಯ್ಯ. ಉತ್ತರ ಆ ಮಾದೇವ ದೇವತೆಗಳು. ಎಂಟನೆಯ ಪ್ರಶ್ನೆ, ಮಾದೇವ ಮಳೆ, ಗಾಳಿ, ಗುಡುಗು ಮತ್ತು ಸಿಡಿಲುಗಳನ್ನು ಕಳಿಸಲು ಕ್ರಮವಾಗಿ ಇವರುಗಳಿಗೆ ಹೇಳಿದ. ಅ ದೇವೇಂದ್ರ, ಬೊಮ್ಮದೇವ, ವಾಸುದೇವ, ಗುಡುಗಾಜಮ್ಮ. ಆ ದೇವೇಂದ್ರ, ವಾಸುದೇವ, ಬೊಮ್ಮದೇವ, ಗುಡುಗಾಜಮ್ಮ. ಇ ದೇವೇಂದ್ರ, ವಾಸುದೇವ, ಗುಡುಗಾಜಮ್ಮ, ಬೊಮ್ಮದೇವ.
ಇ ದೇವೇಂದ್ರ, ಗುಡುಗಾಜಮ್ಮ, ವಾಸುದೇವ, ಬೊಮ್ಮದೇವ. ಇಲ್ಲಿ ಸರಿಯಾದ ಉತ್ತರ ದೇವೇಂದ್ರ, ವಾಸುದೇವ, ಗುಡುಗಾಜಮ್ಮ, ಬೊಮ್ಮದೇವ ಇ. ಅಂದರೆ ಸರಿಯಾಗಿ ಅಲ್ಲಿ ನಿಮ್ಮ ಆ ಕಾವ್ಯ ಭಾಗವನ್ನು ನೋಡಿ, ಯಾವುದಾದ ನಂತರ ಯಾರನ್ನು ಕರೆದ್ರು ಅನ್ನುವಂಥದ್ದು. ಇಲ್ಲಿ ಉತ್ತರ ಆ ದೇವೇಂದ್ರ, ವಾಸುದೇವ, ಬೊಮ್ಮದೇವ, ಸಾರಿ ಕ್ಷಮಿಸಿ, ದೇವೆ ಇ ದೇವೇಂದ್ರ, ವಾಸುದೇವ, ಗುಡುಗಾಜಮ್ಮ, ಬೊಮ್ಮದೇವ. ಇನ್ನು ಒಂಬತ್ತನೇ ಪ್ರಶ್ನೆ, ಜೋರು ಮಳೆಯಲ್ಲಿ ನೀರ ಹನಿಗಳು ಹೇಗಿದ್ದವು? ಅ ಚೆಂಡಿನ ಗಾತ್ರ, ಆ ಕಾಯಿಯ ಗಾತ್ರ, ಇ ಹೆಬ್ಬೆಟ್ಟಿನ ಗಾತ್ರ, ಈ ನಿಂಬೆಯ ಗಾತ್ರ. ಉತ್ತರ ಚೆಂಡಿನ ಗಾತ್ರ ಅ. ಹತ್ತನೇ ಪ್ರಶ್ನೆ, ಗಂಗೆ ಸುರಿಯುವ ರಭಸ ಹೀಗಿತ್ತು. ಅ ಊರು ಕಾಡು ಒಂದಾದಂತೆ, ಆ ಭೂಮಿ ಆಕಾಶ ಒಂದಾದಂತೆ, ಇ ಹಳ್ಳ ಕೊಳ್ಳ ಒಂದಾದಂತೆ, ಈ ಕಾಡು ಮೇಡು ಒಂದಾದಂತೆ. ಉತ್ತರ ಆ ಭೂಮಿ ಆಕಾಶ ಒಂದಾದಂತೆ. ಹನ್ನೊಂದನೇ ಪ್ರಶ್ನೆ, ಗಂಗಮ್ಮ ಏನನ್ನು ಹೊತ್ತುಕೊಂಡು ಹೋದಳು? ಆ ಅ ಆನೆ ಹಿಂಡನ್ನು, ಆ ಮದ್ದಾನೆ ಹಿಂಡನ್ನು, ಇ ಮದ್ದಾನೆಯನ್ನು, ಈ ಆನೆಯನ್ನು. ಉತ್ತರ ಆ ಮದ್ದಾನೆ ಹಿಂಡನ್ನು. ಇನ್ನು ಹನ್ನೆರಡನೇ ಪ್ರಶ್ನೆ, ನೀರಿನ ಸುಳಿಗೆ ಸಿಕ್ಕಿ ಗರಗರನೆ ತಿರುಗಿದ್ದು ಯಾರು? ಉತ್ತರ ಅ ಕಾರಯ್ಯ, ಆ ಬಿಲ್ಲಯ್ಯ, ಇ ಮಾದೇವ, ಈ ಬ್ಯಾಡರ ಕನ್ನಯ್ಯ. ಉತ್ತರ ಇ ಮಾದೇವ. ಇನ್ನು ಹದಿಮೂರನೆಯ ಪ್ರಶ್ನೆ, ಮಾದೇವ ಯಾವುದಕ್ಕೆ ಒಲಿದನು? ಅ ಸಿಸುಮಕ್ಕಳ ಸ್ನೇಹಕ್ಕೆ, ಆ ಸಿಸುಮಕ್ಕಳ ವಿನಯಕ್ಕೆ, ಇ ಸಿಸುಮಕ್ಕಳ ಭಯಕ್ಕೆ, ಈ ಸಿಸುಮಕ್ಕಳ ಪ್ರೇಮಕ್ಕೆ. ಉತ್ತರ ಈ ಸಿಸುಮಕ್ಕಳ ಪ್ರೇಮಕ್ಕೆ. ನ ಹದಿನಾಲ್ಕನೇ ಪ್ರಶ್ನೆ, ನಂಬಿದವರ ಮನದಲ್ಲಿ ಮಾದೇವ ಹೀಗಿರುತ್ತಾನೆ. ಉತ್ತರ ಅ ಅಸ್ಥಿರವಾಗಿ, ಆ ಸ್ಥಿರವಾಗಿ, ಇ ತುಂಬಿ ತುಳುಕಾಡುತ್ತಾ, ಈ ಚಂಚಲವಾಗಿ. ಉತ್ತರ ಇ ತುಂಬಿ ತುಳುಕಾಡುತ್ತಾ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಬಹು ಆಯ್ಕೆ ಪ್ರಶ್ನೆಗಳು ಮುಕ್ತಾಯವಾಗ್ತದೆ. ಇಲ್ಲಿ ಇನ್ನು ಎರಡು ಅಂಕಗಳ ಪ್ರಶ್ನೆಗಳಿವೆ, ಅನಂತರ ಮೂರು ಅಂಕಗಳ ಪ್ರಶ್ನೆಗಳಿವೆ, ನಾಲ್ಕು ಅಂಕಗಳ ಪ್ರಶ್ನೆಗಳಿವೆ. ಇವನ್ನೆಲ್ಲ ಇದಕ್ಕೆ ಉತ್ತರವನ್ನು ಸರಿಯಾಗಿ ಸಿದ್ಧತೆ ನಡೆಸಿಕೊಂಡು ಪರೀಕ್ಷೆಯನ್ನು ಬರೆಯಿರಿ ವಿದ್ಯಾರ್ಥಿಗಳೇ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ನಿಮ್ಮ ಪ್ರಥಮ ಪಿ ಯು ಸಿಗೆ ಸಂಬಂಧಿಸಿದ ಹಾಗೆ, ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ, ಪ್ರಶ್ನೆ ಪತ್ರಿಕೆಗಳಿಗೆ ಸಂಬಂಧಿಸಿದ ಹಾಗೆ ಅನೇಕ ವಿಡಿಯೋಗಳನ್ನು ಹಾಕಿದ್ದೇನೆ. ಅಲ್ಲಿಗೂ ಕೂಡ ಭೇಟಿ ನೀಡಿ. ಮತ್ತು ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.